ಸಾಗರದಲ್ಲಿ ಲಯನ್ಸ್ ಕ್ಲಬ್ಬಿನ ನೂತನ ಪದಾಧಿಕಾರಿಗಳ ಪದಗ್ರಹಣ ಕಾರ್ಯಕ್ರಮ.
ಲಯನ್ಸ್ ಕ್ಲಬ್ ಸಾಗರದ ಅಧ್ಯಕ್ಷರು ಹಾಗೂ ಅವರ ತಂಡವನ್ನ ವಿದ್ಯುಕ್ತವಾಗಿ ಆ, ಪದಪ್ರದಾನವನ್ನ ಮಾಡಿದ್ದೇನೆ ಅಂತ ಈ ಸಂದರ್ಭದಲ್ಲಿ ಘಂಟಾಘೋಷವಾಗಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ಸರ್, ಇದು ಎಲ್ರಿಗೂ ಗೊತ್ತಿರುವಂಥ ವಿಚಾರ ಗೊತ್ತಲ್ಲ ಸರ್? ನಮ್ಮ ಕೋರ್ಟಲ್ಲೆಲ್ಲ ಇದನ್ನು ಬಳಕೆ ಮಾಡ್ತಾರೆ. ಯಾಕೆ ಬಳಕೆ ಮಾಡ್ತಾರೆ? ಸಭೆಯನ್ನ ಸುಸ್ಥಿತಿಯಲ್ಲಿ ಇಡ್ಲಿಕ್ಕೆ, ಗಲಾಟೆ ಮಾಡಿ ಅಂತ ಹೇಳಲಿಕ್ಕೆ ಕೋರ್ಟಲ್ಲಿ ಮಾಡಿದ್ದು. ಇದು ನಮ್ಮ ಲಯನ್ಸ್ ಅಲ್ಲಿ ಪ್ರೀತಿ, ಒಂದು ಸ್ನೇಹದ ಒಂದು ಸಂಕೇತ. ಯಾವುದೇ ಕಾರ್ಯಕ್ರಮ ಆಗಲಿ ಇದನ್ನ ಪಕ್ಕದಲ್ಲಿ ಇಟ್ಕೊಂತಾರೆ. ಈ ಗಲಾಟೆ ಮಾಡ್ಕೊಳ್ಳೋದಿಲ್ಲ. ಗಲಾಟೆ ಆದ್ರೆ ಸೀದಾ ಹೊರಗೆ ಹೋಗ್ತಾರೆ. ಇಲ್ಲಿ ಎಲ್ಲೂ ಗಲಾಟೆ ಆಗ್ಲಿಕ್ಕೆ ನೀವು ಆಸ್ಪದ ಕೊಡುವುದಿಲ್ಲ. ಡಾಕ್ಟರ್ ಹೇಳಿದಲ್ಲ, ನಗ್ತಾ ಇರಿ, ಜಗಳ ಮಾಡ್ಲಿಕ್ಕೆ ಬಂದವನು ವಾಪಸ್ ಹೋಗ್ಬಿಡ್ತಾನೆ. ನಾವೇ ಸಿರ್ರ ಅಂದ್ರೆ ಅವ್ನು ಎರಡು ಹೊಡಿಲಿಕ್ಕೆ ಬರ್ತಾನೆ. ಇದೇ ಇಷ್ಟೇ ಇರುವಂಥದ್ದು. ಇದನ್ನ ನಿಮಗೆ ಒಂದು ಅಧಿಕಾರದ ಸಂಕೇತವಾಗಿ ಈ ಸಂದರ್ಭದಲ್ಲಿ ನಾನು ನಿಮಗೆ ಕೊಡ್ಲಿಕ್ಕೆ ಬಯಸ್ತೇನೆ. ಇದನ್ನ ಸಭೆಯನ್ನ ಪ್ರಾರಂಭ ಮಾಡಲಿಕ್ಕೆ, ಸಭೆಯನ್ನ ಮುಂದೂಡ್ಲಿಕ್ಕೆ ಮಾತ್ರ ಇದನ್ನ ತಾವು ಉಪಯೋಗ ಮಾಡ್ಬೇಕಂತ ಈ ಸಂದರ್ಭದಲ್ಲಿ ಹೇಳ್ತಾ, ದಯವಿಟ್ಟು ಸರ್, ನಮ್ಮ ಬರಲಿ ಅಲ್ಲ ಅವರು, ನಿಮ್ಮ ಕೈಯಿಂದ ಕೊಡು ಸರ್, ಬನ್ನಿ. ಅವ್ರದ್ದು ಹೇಳಿಬಿಡಿ ಸರ್.
ಸಾಗರ ಹೊಸನಗರ ವಿಧಾನಸಭಾ ಕ್ಷೇತ್ರದ ಶಾಸಕರು ಹಾಗೂ ಕರ್ನಾಟಕ ಅರಣ್ಯ ಕೈಗಾರಿಕಾ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾದಂಥ ಶ್ರೀ ಬೇಳೂರು ಗೋಪಾಲಕೃಷ್ಣವರು ಸಭೆಗೆ ಆಗಮಿಸಿದ್ದಾರೆ. ಅವರಿಗೆ ಸುಸ್ವಾಗತವನ್ನು ಕೋರುತ್ತಾ ಈ ಒಂದು ಪದಗ್ರಹಣ ಸಮಾರಂಭದಲ್ಲಿ ಅವರೇ ಈ ಒಂದು.
ಸಾಗರದ ಲಯನ್ಸ್ ಭವನದಲ್ಲಿ ಇತ್ತೀಚೆಗೆ ನಡೆದ ಲಯನ್ಸ್ ಸಂಸ್ಥೆಯ ಪದಾಧಿಕಾರಿಗಳ ಪದಗ್ರಹಣ ಕಾರ್ಯಕ್ರಮವನ್ನು ಒಂಬಾಳೆ ಅರಳಿಸುವ ಮೂಲಕ ಶಾಸಕರಾದ ಗೋಪಾಲಕೃಷ್ಣ ಬೇಳೂರು ಉದ್ಘಾಟಿಸಿದರು. ಲಯನ್ಸ್ ಸಂಸ್ಥೆ ಸಾಗರದ ನೂತನ ಅಧ್ಯಕ್ಷರಾಗಿ ಜವಾಬ್ದಾರಿ ತೆಗೆದುಕೊಂಡ ಡಾಕ್ಟರ್ ಪ್ರಸನ್ನರವರು ಮಾತನಾಡಿ,
ಹತ್ತೊಂಬತ್ತು ನೂರ ಎಪ್ಪತ್ಮೂರರಲ್ಲಿ ಪ್ರಾರಂಭಗೊಂಡಂತಹ ಈ ಸಾಗರ ಲಯನ್ಸ್ ಕ್ಲಬ್ ಇಲ್ಲಿವರೆಗೂ ಕೂಡ ಐವತ್ತೆರಡು ವರ್ಷಗಳನ್ನು ಪೂರೈಸಿ ಐವತ್ಮೂರನೇ ವರ್ಷಕ್ಕೆ ಹೆಜ್ಜೆ ಇಟ್ಟಿದೆ. ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರರಲ್ಲಿ ನಾನು ಒಂದಷ್ಟು ಯೋಜನೆಗಳನ್ನ ಮಾಡ್ಬೇಕಂತ ಹೇಳಿದ್ದೇನೆ. ಶಾಶ್ವತ ಯೋಜನೆ ಮತ್ತು ಸೇವಾ ಯೋಜನೆ ಅಂತೇಳಿ ಎರಡು ಮಾಡಿಕೊಂಡಿದ್ದೇನೆ. ಆ ಶಾಶ್ವತ ಯೋಜನೆ ಅಲ್ಲಿ ಒಂದು ಐದು ಯೋಜನೆಗಳನ್ನ ಮಾಡಬೇಕು ಅಂತೇಳಿ ಅನ್ಕೊಂಡಿದ್ದೇನೆ. ಆ ಸೇವಾ ಯೋಜನೆಯನ್ನು ಕೂಡ ಹಲವಾರು ಯೋಜನೆಗಳನ್ನ ಹಾಕೊಂಡಿದ್ದೇನೆ. ಇದಕ್ಕೆ ಸ್ಥಳೀಯ ಶಾಸಕರಾದಂತಹ ಸನ್ಮಾನ್ಯ ಶ್ರೀ ಗೋಪಾಲಕೃಷ್ಣ ಬೇಳೂರವರು ಸಹಕರಿಸಬೇಕು. ಅದರ ಜೊತೆಗೆ ಅವರಿಗೆ ಆಹ್ವಾನ ಪತ್ರಿಕೆ ಕೊಡಕ್ ಹೋದಾಗ ಆ, ಒಂದ್ ರೀತಿಯಲ್ಲಿ ನನಗೆ ಆ, ಒಂದು ಬ್ಲೆಸ್ ಮಾಡಿದ್ರು ನನಗೆ ಅವರು. ನೀವು ಮಾಡಿ ಮಾಡ್ತೀರಾ ಅಂತೇಳಿ ಗೈಡು ಕೂಡ ಮಾಡಿದ್ರು. ಆ ನಿಟ್ಟಿನಲ್ಲಿ ಒಂದಷ್ಟು ಸಲಹೆಗಳನ್ನ, ಮಾರ್ಗದರ್ಶನ ಕೂಡ ನಮ್ ನಮ್ಗಳಿಗೆ ಮಾಡಿದ್ದಾರೆ. ಅದನ್ನ ನಾನು ಇಲ್ಲಿ ಆ, ಸವಿಸ್ತಾರವಾಗಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಶಾಶ್ವತ ಯೋಜನೆಗಳ ಅಡಿಯಲ್ಲಿ ಸಾಗರ ನಗರ ವ್ಯಾಪ್ತಿಯಲ್ಲಿ ಕೋರ್ಟ್ ಸರ್ಕಲ್ ಬಳಿ ಎಂ ಜೆ ಎಫ್ ಲಯನ್ ನಾಗರಾಜ್ರವರ ವಕೀಲರು ನಮ್ಮ ಇಲ್ಲಿದ್ದಾರೆ. ಅವರ ಪ್ರಾಯೋಜಕತ್ವದಲ್ಲಿ ದಿವಂಗತ ಈಶ್ವರಪ್ಪ ನಾಯಕರ ನಾಯಕರೇನಿದ್ದಾರೆ, ಅವರು ಖ್ಯಾತ ವಕೀಲರು, ಅವರ ಸ್ಮರಣಾರ್ಥ ಒಂದು ತಂಗುದಾಣ ನಿರ್ಮಾಣ ಮಾಡಬೇಕು ಅಂತೇಳಿ ಯೋಜನೆ ಹಾಕೊಂಡಿದ್ದೇವೆ. ತ್ಯಾಜ್ಯ ಪ್ಲಾಸ್ಟಿಕ್ ಬಾಟಲಿಗಳ ಸಂಗ್ರಹಿಸುವಂತಹ ಒಂದು ವಿನೂತ ಘಟನ ಘಟಕವನ್ನ ಮಾಡಬೇಕು ಅಂತೇಳಿ ಅನ್ಕೊಂಡಿದ್ದೇವೆ. ಆ ವಿನೂತನ ಘಟಕ ನನ್ನ ಪ್ರಕಾರ ಇರ್ತಕ್ಕಂಥದ್ದು ಕೇರಳದಲ್ಲಿ. ಅವರು ಹೇಳಿದ್ರು, ನಾನು ನನ್ನ ಫ್ಯಾಮಿಲಿ ಕುಟುಂಬ ಕಣ್ಣೂರು ಯೂನಿವರ್ಸಿಟಿ ಕೇರಳಕ್ಕೆ ಹೋದಾಗ ಅಲ್ಲಿ ನಾವು ಆ ಘಟಕವನ್ನ ನೋಡಿದ್ವಿ. ಆ ತಲಶ್ಶೇರಿ ಫೋರ್ಟ್ ಅಂತಿದೆ, ಆ ಫೋರ್ಟ್ ನಲ್ಲಿ ಆ ಘಟಕವನ್ನ ಇರಿಸಿದ್ದಾರೆ. ಪ್ಲಾಸ್ಟಿಕ್ ಬಾಟಲ್ಗಳು ಎಲ್ಲೆಲ್ಲ ಎಸೆತಿದ್ದಾರೆ. ಮಣ್ಣಿನ ಸವ ಆ, ಏನಿದೆ ಸಾವಯ ಸಾವಯವತೆ ಅದು ಕಡಿಮೆ ಆಗ್ತಿದೆ, ಸವಕಳಿ ಆಗ್ತಿದೆ ಮಣ್ಣು. ಅದನ್ನ ನಾವು ಪ್ರಿಸರ್ವೇಟಿವ್ ಮಾಡಬೇಕು ಹಾಗೆ ಅಂತ ದೃಷ್ಟಿಯಲ್ಲಿ ಮಣ್ಣನ್ನ ಅದಕ್ಕೆ ಸಾಯೋಕ್ಕೆ ಬಿಡಬಾರದು ಅನ್ನುವಂಥ ನಿಟ್ಟಿನಲ್ಲಿ ಒಂದು ಹತ್ತು ತ್ಯಾಜ್ಯ ಪ್ಲಾಸ್ಟಿಕ್ ಬಾಟಲಿಗಳ ಸಂಗ್ರಹಿಸುವಂತಹ ಘಟಕವನ್ನ ನಾವೀಗ ಆಲ್ರೆಡಿ ಒಂದು ಮಾಡೆಲ್ನ ಮ್ಯಾನುಫ್ಯಾಕ್ಚರ್ ಮಾಡಕ್ ಕೊಟ್ಟಿದ್ದೇವೆ. ಹಾಗೆ ಸಾಗರದ ಆ, ಜನತೆ ಗೊತ್ತಿದೆ, ರೋಟರಿ ಕ್ಲಬ್ ಈಗ ಆಲ್ರೆಡಿ ರೋಟರಿ ಬ್ಲಡ್ ಬ್ಯಾಂಕ್ ಸೆಂಟರ್ನ ಮಾಡಿದೆ. ಹಾಗಾಗಿ ಆ, ನಮ್ಮ ಈ ನಾಗರಾಜ್ರವರ ಮತ್ತೆ ಎಗೇನ್ ಇದು ವಿಷಯ ಪ್ರಸ್ತಾಪ, I collection bank ಮಾಡೋಣ ಅಂತ ಹೇಳಿ ಇದನ್ನ ನಾವು ಮಾಡ್ಬೋದು ಹಾಗೆ ಅಂತೇಳಿ ಸನ್ಮಾನ್ಯ ಶ್ರೀ ನಮ್ಮ ಗೋಪಾಲಕೃಷ್ಣ ಬೇಳೂರು ಅವರ ಮಾರ್ಗದರ್ಶನ ಸಲಹೆಯನ್ನು ಪಡ್ಕೊಂಡು ಮುಂದಿನ ಹೆಜ್ಜೆಗಳನ್ನು ಇಡ್ತೇವೆ ಹಾಗೆ ಅಂತ ಹೇಳಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಆಸ್ಪತ್ರೆಗೆ ಆಮ್ನಿ ಆಂಬ್ಯುಲೆನ್ಸ್ ಅನ್ನ ಒಂದು ಪ್ರಾಯೋಜಕತ್ವದಲ್ಲಿ ಕೊಡಬೇಕು ಹಾಗೆ ಅಂತೇಳಿ ಲಯನ್ಸ್ ಕ್ಲಬ್ ನಲ್ಲಿ ಅಂದ್ಕೊಂಡಿದ್ದೇವೆ. ಇದಿಷ್ಟು ಕೂಡ ಐದು ಶಾಶ್ವತ ಯೋಜನೆಗಳನ್ನ ನಾವು ಮಾಡಬೇಕಾಗಿ ಅಂತ ಹೇಳಿದ್ದೆ ಅನ್ಕೊಂಡಿದ್ದೇವೆ. ಈ ಐದು.
ಕಾರ್ಯಕ್ರಮದಲ್ಲಿ ಎಸ್ಎಸ್ಎಲ್ಸಿ ಹಾಗೂ ಪಿಯುಸಿಯಲ್ಲಿ ಅತಿ ಹೆಚ್ಚು ಅಂಕ ಗಳಿಸಿದ ವಿದ್ಯಾರ್ಥಿಗಳನ್ನು ಗೌರವಿಸಿ ಸನ್ಮಾನಿಸಲಾಯಿತು.
ಸಾಗರದ ಒಂದು ಹಿರಿಮೆಯನ್ನ ರಾಜ್ಯ ಮಟ್ಟದಲ್ಲಿ ಪ್ರಸಿ ಬೆಳಕನ್ನ ನೀಡಿದಂತಹ ವಿದ್ಯಾರ್ಥಿಗಳು, ನಾ ನಾನು ಹೆಸರನ್ನ ಓದ್ತೇನೆ. ಎಸ್ ಎಸ್ ಎಲ್ ಸಿಯಲ್ಲಿ ಟಾಪರ್ಸ್ ಆರ್ನೂರ ಇಪ್ಪತ್ತೈದಕ್ಕೆ ಆರ್ನೂರ ಇಪ್ಪತ್ನಾಲ್ಕು ಅಂಕವನ್ನು ಗಳಿಸಿರೋದು ಸಾಗರ ತಾಲೂಕಿನಲ್ಲಿ ವಿದ್ಯಾರ್ಥಿ ಇದ್ದಾರೆ. ಅದು ನಮಗೆ ಹೆಮ್ಮೆ. ಅವರು ಕುಮಾರ ತನಿಷ್ಕಾ ತನಿಷ್ಕಾ ಅವರು ಬರಬೇಕು. ವಿಭಾಗ P C M B Amit S Hegde. ಇದು ಅಮಿತ್ ಹೆಗಡೆ ಅವರು ವೇದಿಕೆಗೆ ಬರಬೇಕು ಅಂತ ಹೇಳಿ ಕೇಳ್ತೇವೆ. ಆರ್ನೂರು ಅಂಕಕ್ಕೆ ಐನೂರ ಎಂಬತ್ತೈದು ಅಂಕವನ್ನು ಪಡೆದಂತಹ ವಿದ್ಯಾರ್ಥಿನಿ ಕುಮಾರಿ ಪದ್ಮಶ್ರೀ.
ಲಯನ್ ಸಂಸ್ಥೆ ಅತ್ಯುತ್ತಮವಾದ ಒಂದು ಸಂಸ್ಥೆ. ಸೇವೆಗೆ ಲಯನ್ ಸಂಸ್ಥೆ ಉತ್ತಮ ವೇದಿಕೆಯಾಗಿದ್ದು, ಅಂತಾರಾಷ್ಟ್ರೀಯ ವ್ಯಾಪ್ತಿಯನ್ನು ಹೊಂದಿದ್ದು, ಎಲ್ಲ ದೇಶಗಳಲ್ಲೂ ತನ್ನ ಕಾರ್ಯಚಟುವಟಿಕೆ ಹೊಂದಿದೆ ಎಂದ ಗೋಪಾಲಕೃಷ್ಣ ಬೇಳೂರು.
ಈ ಸಂಸ್ಥೆಯ ಎಲ್ಲ ಪದಾಧಿಕಾರಿಗಳೇ, ಭಾಗವಹಿಸಿದ ಎಲ್ಲ ನನ್ನ ಆತ್ಮೀಯ ಬಂಧುಗಳೇ, ಮಾಧ್ಯಮದ ನನ್ನೆಲ್ಲ ಸ್ನೇಹಿತರೆ, ಡಾಕ್ಟರ್ ರಾಜೇಂದ್ರ ಅವರು, ಭಾಳ ಖುಷಿ ಆಯಿತು. ನಾನು ಹಿಂದಿನ ಸಾರಿ ರೋಟರಿ ಕ್ಲಬ್ಗೆ ಹೋಗಿದ್ದೆ. ಅಲ್ಲಿನ ಶಿಸ್ತು ಆ ಇದೆಲ್ಲ ನೋಡಿ ನನಗೆ ಗಾಬರಿ ಆಯಿತು. ಯಾಕಂದರೆ ಇವ್ರದ್ದು ಇದರಲ್ಲಿ ಒಂದು ಸುತ್ತಿಗೆಯಲ್ಲಿ ಹೊಡೆದ್ರೆ ಮಾತ್ರ ಮುಂದಿನ ಚಾಲನೆ ಆಗುತ್ತೆ. ಭಾಳ ಒಂದು ಶಿಸ್ತಿನ ಸಂಸ್ಥೆ ಇವತ್ತು ಇಡೀ ರಾಷ್ಟ್ರದಲ್ಲಿ ಇವತ್ತು ಹಮ್ಮಿಕೊಂಡಿದೆ. ಸುಮಾರು ಹದಿನಾಲ್ಕು ಸಾವಿರ ಲಕ್ಷ ಜನ ಇವತ್ತು ಮೆಂಬರ್ಸ್ ಇದ್ದಾರೆ ಅಂದಾಗ ಆಶ್ಚರ್ಯ ಆಯಿತು. ಈ ಸಂಸ್ಥೆ ನಾವು ಹಿಂದೆಲ್ಲ ನೋಡ್ತಿದ್ವಿ, ನಾವು ಹುಡುಗರು ಇರ್ಬೇಕಾದ್ರೆ ಬಸ್ ಸ್ಟ್ಯಾಂಡ್ಗಳೆಲ್ಲ ಚಂದ ಮಾಡಿರ್ತಿದ್ರು, ಶಾಲೆಗಳಿಗೆಲ್ಲ ಬುಕ್ ಕೊಡ್ತಿದ್ರು. ಭಾಳ ಪ್ರಬಲವಾದಂಥ ಒಂದು ಶಕ್ತಿಯುತವಾದಂಥ ಒಂದು ಸಂಸ್ಥೆ ಆಗಿತ್ತು. ಬಹುಶಃ ಈ ಥರ ಸಂಸ್ಥೆಗಳು ಈ ಇಡೀ ನಮ್ಮ ರಾಜ್ಯ ದೇಶ ಅಂತ ಬಂದಾಗ ಜನಪರವಾದಂಥ ಈ ನಾಡಿನ ಜನರ ಸೇವೆಗಾಗಿ ಮುಡಿಪಾಗಿಟ್ಟಿರುವಂಥ ಒಂದು ಸಂಸ್ಥೆ ಆಗಿದೆ. ತಾವು ಹೇಳಿದಿರಿ, ನಾವು ರಕ್ತದಾನ ಶಿಬಿರ ಮಾಡ್ತೀವಿ, ಹಲವಾರು ಕಾರ್ಯಕ್ರಮಗಳನ್ನು ಕೊಡ್ತೀವಿ, ಭಾಳಷ್ಟು ಜನ ಹೇಳಿದರು. ಈಗ ಹಿಂದೆ ರೋಟರಿ ಕ್ಲಬ್ನವರು ಇದು ಮಾಡಿದ್ದಾರೆ, ಏನು ರಕ್ತದಾನದ ಒಂದು ಸೇವೆ ಇದು ಕೊಟ್ಟು ಕ್ಯಾಂಪು ಏನು ಅದು ಕೊಟ್ಟಿದ್ದಾರೆ. ಹಾಗೆ ಲಯನ್ಸ್ ಕ್ಲಬ್ನವರು ಸಹ ಇವತ್ತು ಎಲ್ಲರೂ ತೀರ್ಮಾನ ಮಾಡಿ ಹಲವಾರು ಕಾರ್ಯಕ್ರಮಗಳನ್ನು ಈಗ ಹಮ್ಮಿಕೊಂಡಿದ್ದಾರೆ. ಸ್ನೇಹಿತರೆ, ಇದು ಜನಪರವಾಗಿ ಜನರು ಸಿಗುವಂಥ ಒಂದು ಸೌಕರ್ಯ. ಇದು ತಮ್ಮ ಶಿಸ್ತಿನ ವ್ಯಾಪ್ತಿಯಲ್ಲಿ ಬರುವುದರಿಂದ ಕಾರ್ಯಕ್ರಮ ಇರ್ಬೋದು, ಪಲ್ಸ್ ಕಾರ್ಯಕ್ರಮ ಇರ್ಬೋದು, ಅಥವಾ ಕೊರೋನಾ ಸಂದರ್ಭದಲ್ಲಿ ಆ ಜನರಿಗೆ ಸಹಕಾರ ಕೊಟ್ಟಿದ್ದಿದೆಯಲ್ಲ, ಇವೆಲ್ಲ ನೆನಪಿಟ್ಕೊಳ್ಳುವಂಥ ಒಂದು ಸಂಸ್ಥೆ ಆಗಿದೆ. ಇದು ಮಾಡಬೇಕು. ಜನಪರವಾಗಿ ಯಾರು ಆ ಸಂಸ್ಥೆಯಲ್ಲಿ ಚೆನ್ನಾಗಿ ಗುರುತಿಸ್ಕೊಳ್ತಾರೆ ಅಂಥ ಸಂಸ್ಥೆಗಳು ನೂರಾರು ವರ್ಷಗಳ ಕಾಲ ಸಹ ಇವತ್ತು ಬೆಳ್ಕೊಂಡು ಬಂದಿದೆ. ಹಾಗೆ ಲಯನ್ಸ್ ಕ್ಲಬ್ ಸಹ ಇಷ್ಟು ವರ್ಷ ಎಲ್ಲ ಐವತ್ತು ಮೂರು ವರ್ಷನೇ ಏನಂತ ಹೇಳಿದ್ರು, ಐವತ್ತು ಮೂರು ವರ್ಷ ಅಂತ ಹೇಳಿದರೆ ಎಷ್ಟು ದೊಡ್ಡ ಮಟ್ಟಕ್ಕೆ ನೀವು ಬೆಳೆದಿರ್ಬೋದು ಯೋಚನೆ ಮಾಡಬೇಕಿಲ್ಲ. ಆ ಸಂಸ್ಥೆಯಲ್ಲಿ ಕೆಲಸ ಮಾಡಿದ್ರೆ ಖುಷಿಯಾಗುತ್ತೆ, ಆದರೆ ತಾಳ್ಮೆ ಬೇಕು. ನೀವು ಹೇಳ್ದಂಗೆ ಅದಕ್ಕೆ ಕರೆಕ್ಟಾಗಿ ಹತ್ತು ನಿಮಿಷ ಅಂದರೆ ಹತ್ತು ನಿಮಿಷದಲ್ಲಿ ಮಾತಾಡಬೇಕು, ಐದು ನಿಮಿಷ ಅಂದರೆ ಐದು ನಿಮಿಷದಲ್ಲಿ ಮಾತಾಡಬೇಕು, ಮತ್ತು ಇಷ್ಟೊತ್ತು ತನಕ ಕುತ್ಕೊಳ್ಬೇಕು. ಪ್ರಭುಗಳು ಹೇಳ್ತಿದ್ರು, ನಮ್ಮ ಉಡುಪಿಯಲ್ಲಿ ಮಾತ್ರ ಒಂದೂವರೆ ಗಂಟೆ ಆದಮೇಲೆ ನಾವೇನಾದರೂ ನಿಲ್ಲಿಸ್ಬಿಟ್ರೆ, ಮಾತಾಡೋ ಮುಂದೆ ಹೋದರೆ ಇದ್ದವರೆಲ್ಲ ಹೋಗ್ಬಿಟ್ಟಿರ್ತಾರೆ ಅಂದರು. ಅಂದರೆ ನಮ್ಮಲ್ಲಿ ಸ್ವಲ್ಪ ಪರವಾಗಿಲ್ಲ ಮಾರ್ರೆ, ಮಲೆನಾಡಲ್ಲಿ ಸ್ವಲ್ಪ ಇದಿದೆ ಅಂತ, ಅಂದರೆ ಆ ಥರ ಇಲ್ಲ ಅಂತ ಆಯಿತು. ಹಾಗಾಗಿ ಭಾಳ ಖುಷಿಯಾಗುತ್ತೆ ಈ ಥರ ಇವತ್ತು ನಮ್ಮ ಪ್ರಸನ್ನ ಅವರು, ಡಾಕ್ಟರ್ ಪ್ರಸನ್ನ ಅವರು ಇವತ್ತು ಅಧ್ಯಕ್ಷತೆ ವಹಿಸ್ಕೊಂಡಿದ್ದಾರೆ. ಕೆಲವರ ಪ್ರಕಾಶ್ ಅವರು, ವಿನಯ್ ಅವರು, ಮತ್ತೆಲ್ಲ ಕೆಲವರು ಹೊಸ ಮೆಂಬರ್ಸ್ ಆಗಿ ಇವತ್ತು ನಮ್ಮ ಶೆಟ್ಟರೆಲ್ಲ ಬಂದಿದ್ದಾರೆ, ನಮ್ಮ ಎಲ್ಲ ವಕೀಲರುಗಳೆಲ್ಲ ಬಂದಿದ್ದಾರೆ. ಖುಷಿ ಆಗುತ್ತೆ ನನಗೂ. ಈ ಥರ ಈ ಲಯನ್ಸ್ ಕ್ಲಬ್ಬು, ರೋಟರಿ ಕ್ಲಬ್ಬು ಈ ಥರ ಸಂಸ್ಥೆಯಲ್ಲಿ ಯಾವುದೇ ವ್ಯಕ್ತಿ ಕೆಲಸ ಮಾಡ್ಬೇಕಾದ್ರೆ ಅದೊಂಥರ ಖುಷಿ ಬರುತ್ತೆ. ಆ ಥರ ಒಂದು ಸಂಸ್ಥೆ ಬೆಳಿಬೇಕನ್ನೋ ಉದ್ದೇಶ. ನಾನು ಯಾವಾಗಲೂ ಹೇಳ್ತಾ ಇದ್ದೀನಿ, ನಾನೊಬ್ಬ ಶಾಸಕ ಹೇಳ್ತಾ ಇದ್ದೀನಿ, ಇಂಥ ಒಂದು ಕ್ಲಬ್ಗಳಿಗೆ ನಿಮಗೆ ಸಹಕಾರ ಬೇಕಾದರೆ ನನ್ನಿಂದ ಖಂಡಿತ ನಿಮಗೆ ಸಹಕಾರ ಸಿಕ್ಕೇ ಸಿಗುತ್ತೆ. ಯಾವುದೇ ಗ್ರ್ಯಾಂಟ್ ಬೇಕಾದರೂ ಕೇಳಿ, ನಾನು ಕೊಡ್ತೇನೆ. ಗ್ರ್ಯಾಂಟು ಕೊಡಲಿಕ್ಕೆ ನಮ್ಗೆ ಅವಕಾಶ ಇದೆ, ನಿಮ್ಮ ಸಂಸ್ಥೆ ಕೊಡ್ಬೋದು, ಅದೇನಿಲ್ಲ. ಅವತ್ತೆಲ್ಲೋ ಹೇಳಿದರೆ ಅದು ಸ್ವಲ್ಪ ಆ ಚರಂಡಿದೇನೋ ಇದು ಮಾಡಿಕೊಡ್ಬೇಕಂತ ಹೇಳಿದ್ದಾರೆ, ಮತ್ತು ಇಲ್ಲೇನೋ ಬೇಕಂತ ಹೇಳಿದ್ದಾರೆ. ನಿಮಗೆ ಬಿಲ್ಡಿಂಗಿಗೆ ಏನಾದರೂ ಬೇಕಾದರೂ ಕೊಡಲಿಕ್ಕೆ ಅವಕಾಶಗಳಿದ್ದಾವೆ, ಎಲ್ಲದಕ್ಕೂ ಅವಕಾಶಗಳನ್ನು ನಮ್ಮ ಅನುದಾನದಲ್ಲಿ ಕೊಡಲಿಕ್ಕೆ ಅವಕಾಶ ಇದೆ. ಒಟ್ಟಿನಲ್ಲಿ ಈ ರೀತಿಯ ಸಂಸ್ಥೆಗಳು ಬೆಳಿಬೇಕು, ಉಳಿಬೇಕು. ಆಮೇಲೆ ಕಣ್ಣಿನ ಬಗ್ಗೆ ಒಂದು ಹೇಳಿದ್ದೀನಿ, ಬ್ಯಾಂಕ್ ರೋಟರಿ ಕ್ಲಬ್ನವರು ಬ್ಲಡ್ ಬ್ಯಾಂಕ್ ಮಾಡಿದ್ದಾರೆ, ಅದು ಭಾಳ ಚೆನ್ನಾಗಿ ನಡೀತದೆ. ಇವತ್ತು ಒಬ್ಬ ವ್ಯಕ್ತಿಗೆ ಏನಾದರೂ ಇವತ್ತು ರಕ್ತ ಬೇಕಂತ ಹೇಳಿದರೆ ಎಲ್ಲೂ ಸಿಗುವುದಿಲ್ಲ, ಅವರಿಂದ ಇವತ್ತು ಸಹಕಾರ ಸಿಗುವಂಥದ್ದಾಗುತ್ತೆ. ಇವತ್ತು I bank ಇಟ್ಟಾಗ ಭಾಳ ಖುಷಿಯಾಗುತ್ತೆ. ಇದು ಎಲ್ಲೂ ಇಟ್ಟು ಎಲ್ಲೂ ಕಮ್ಮಿ ಇದೆ, ಇದಕ್ಕೆ ಹಣಕಾಸಿನ ಸಹಕಾರ ಭಾಳ ಬೇಕಾಗುತ್ತೆ. ಅದಕ್ಕೆ ಒಂದು ಆಫೀಸು ಮತ್ತು ಅದಕ್ಕೆ ಕಚೇರಿಗಳು ಬೇಕಾಗುತ್ತೆ, ವ್ಯವಸ್ಥೆಯನ್ನು ಬೇಕಾಗುತ್ತೆ. ಅದಕ್ಕೂ ಸಹ ಕೊಡಲಿಕ್ಕೆ ಅವಕಾಶಗಳಿದೆ. ನೀವು ಮಾಡಿ ಸಂಪೂರ್ಣವಾದಂಥ ಸಹಕಾರ ನಾನು ಕೊಡಲಿಕ್ಕೆ ತಯಾರಿದ್ದೀನಿ ಅಂತ ಮಾತನ್ನು ಇವತ್ತು ಹೇಳ್ಕೊಳ್ತೀನಿ. ನಿಮ್ಮೆಲ್ಲರ ಸಹಕಾರ ಜನಪರವಾಗಿರಲಿ. ನಿಮ್ಮ ಹೇಗೆ ಈಗ ಕೃಷ್ಣಮೂರ್ತಿ ಅವರೆಲ್ಲ ಕೆ ಇವತ್ತು ಏನು ಅಧ್ಯಕ್ಷರಾಗಿ ಇವತ್ತು ನಿವೃತ್ತಿಯಾಗಿ ಈ ಕಡೆ ಬಂದಿದ್ದಾರೆ, ನೀವು ಆ ಕಡೆ ಕೂತಿದ್ದೀರಿ, ಒಂದು ಅವಕಾಶ ಸಿಕ್ಕಿದೆ. ನಿಮ್ಮ ಅವಧಿಯಲ್ಲಿ ಹೇಳಿದ್ರಲ್ಲ ಅಧ್ಯಕ್ಷರು, ನಿಮಗೆ ಮಾತ್ರ ಕಿರೀಟ ಕೊಟ್ಟಿದ್ದಲ್ಲ, ಭಾಳ ಕಷ್ಟ ಇದೆ ಅಂತ ಹೇಳಿದ್ದಾರೆ. ಪ್ರಭುಗಳು ಭಾಳ ಚೆನ್ನಾಗಿ ಮಾತಾಡಿದರು ಅವಾಗ. ಹಾಗಾಗಿ ಇವೆಲ್ಲವನ್ನ ಗುರುತಿಸ್ಕೊಂಡು ಇವತ್ತು ನೀವೊಬ್ಬರು ಲೆಕ್ಚರರ್ ಆಗಿ ಅವಕಾಶಗಳು ನಿಮಗೆ ಚೆನ್ನಾಗಿ ಸಿಕ್ಕಿದೆ. ಒಳ್ಳೆಯ ಅವಕಾಶಗಳನ್ನ ಉಪಯೋಗ ಮಾಡ್ಕೊಳ್ಳಿ. ಈ ಸಂಸ್ಥೆ ಪರವಾಗಿ ಚೆನ್ನಾಗಿ ತಾವು ಸೇವೆ ಮಾಡಿ ಇನ್ನೂ ಎತ್ತರಕ್ಕೆ ಬೆಳೆಯುವಂಥ ಅವಕಾಶಗಳನ್ನು ನೀವು ಪಡ್ಕೊಳ್ಬಹುದಂಥ ಅವಕಾಶ ಸಿಕ್ಕಿದೆ ನಿಮಗೆಲ್ಲರಿಗೂ. ಹಾಗಾಗಿ ತುಂಬ ಹೊತ್ತಿಂದ ನಾನು ಕಾದೆ, ಭಾಳ ಖುಷಿ ಆಯಿತು. ಮಕ್ಕಳಿಗೆಲ್ಲ ಸನ್ಮಾನ ಮಾಡಿದ್ದು, ವಿದ್ಯಾರ್ಥಿಗಳಿಗೆ ಗುರುತಿಸಿ ಸನ್ಮಾನ ಮಾಡಿದ್ದಿದೆಯಲ್ಲ, ಅದೆಲ್ಲ ಭಾಳ ಒಂದು ನಿಮ್ಮ ಸಂಸ್ಥೆಗೆ ಗೌರವ ಸಿಗುವಂಥದ್ದಾಗಿದೆ. ಅದೆಲ್ಲ ಆಗಬೇಕು ಅಂತ ಮಾತನ್ನು ಹೇಳಿ ಭಾಳ ಜನರು ಇವತ್ತು ಹಿರಿಯರೆಲ್ಲ ಇದ್ದಾರೆ, ಸ್ವಾಮಿಗೌಡರು. ಹಾಗಾಗಿ ಕೂತಿದ್ದೇನೆ. ನಿಮ್ಮ ಸಂಸ್ಥೆಗೆ ಒಳ್ಳೆಯದಾಗಲಿ, ಶುಭ ಆಗಲಿ. ರಜಣ್ಣವರೇ, ಈಗ ಪ್ರಸನ್ನ ಅವರೇ, ತುಂಬ ಚೆನ್ನಾಗಿ ನಡೆಸ್ರಿ. ನಮ್ಮಿಂದ ಒಬ್ಬ ಶಾಸಕನಾಗಿ ಕ್ಷೇತ್ರದ ಅಭಿವೃದ್ಧಿ ಪರವಾಗಿ ನಾನು ಚಿಂತನೆ ಮಾಡಬೇಕು. ನೀವು ಸಹ ಎಷ್ಟೋ ಕೆಲಸಗಳನ್ನು ಮಾಡ್ತೀನಿ ಅಂತ ನೀವು ಬಂದಾಗ ನಮ್ಮಿಂದ ಏನು ಸಹಕಾರ ಬೇಕಾದರೆ ನೀವು ಹೇಳಿ. I bank ಏನಾದ್ರು ಮಾಡೋದಾದರೆ ಡೊನೇಟ್ ಒಂದು ಲಕ್ಷ ರೂಪಾಯಿ ನಾನು ಕೊಡ್ತೇನೆ, ಇವಾಗಲೇ ಹೇಳ್ಬೋದು. ಒಂದು ಲಕ್ಷ ರೂಪಾಯಿ ಡೊನೇಟ್ ನಾನು ಕೊಡ್ತೇನೆ ನಿಮಗೆ. ಅದು ಮಾಡಿದರೆ ನನಗೆ ಖುಷಿ ಆಗುತ್ತೆ. ಇಂಥವೆಲ್ಲ ಮಾಡಬೇಕು ಅನ್ನೋದು ಉದ್ದೇಶ ಇದೆ. ಇನ್ನೂ ಬೇರೆ ಬೇರೆ ಏನಾದರೂ ಮಾಡೋದಿದ್ರೆ ನಮ್ಮ ಹತ್ರನೂ ಭಾಳ ಜನ ಸ್ಪಾನ್ಸರ್ ಮಾಡೋರೆಲ್ಲ ಇದ್ದಾರೆ, ನಾವು ಕೊಡ್ತೀವಿ ನಿಮಗೆ, ನೀವು ಕೆಲಸ ಮಾಡಿ. ತಾಲೂಕಲ್ಲಿ ನಮ್ಗೆ ಇಂಥವೆಲ್ಲ ಬರಬೇಕನ್ನೋದು. ಹಾಗೆ ನಮ್ಮ ವಕೀಲರು ತಂದೆಯವರು ಈಶ್ವರಪ್ಪ ನಾಯ್ಕರ ಹೆಸರಲ್ಲಿ ಒಂದು ಬಸ್ ಸ್ಟ್ಯಾಂಡ್ ಮಾಡಬೇಕಂತ ತಾವು ಹೇಳಿದ್ದೀರಿ. ಈಶ್ವರಪ್ಪ ನಾಯ್ಕರು ನಮ್ಮ ಅಣ್ಣನಿಗೆ ಭಾಳ ಹತ್ತಿರ ಆದರೂ ನಾನು ಅವರ ಸ್ನೇಹಿತರೆ, ಭಾಳ ತುಂಬ ಆತ್ಮೀಯ ಸ್ನೇಹಿತರೆ ನಾವು ಇದ್ದೀವಿ. ಅವರು ಇವತ್ತು ಇಲ್ಲ ಅಂತ ಹೇಳಿದಾಗ ಭಾಳ ಬೇಜಾರಾಗುತ್ತೆ. ಯಾಕಂದರೆ ಒಬ್ಬ ಹಿರಿಯ ನ್ಯಾಯವಾದಿಗಳು ತುಂಬ ಹೆಸರು ಇಟ್ಕೊಂಡು ಬಂದಂಥವ್ರು. ಅವ್ರ ಹೆಸರಲ್ಲಿ ಒಂದು ಬಸ್ ಸ್ಟ್ಯಾಂಡ್ ಮಾಡೋದಕ್ಕೆ ನಾವು ಜಾಗ ಕೊಡೋಕೆ ಕೊಡಲಿಕ್ಕೆ ಅವಕಾಶ ಇದೆ. ಆದರೆ ಅಲ್ಲಿ ಏನಾಗಿದೆ, ಅಲ್ಲೊಂದು ಸರ್ಕಲ್ಗೆ ಈಗಾಗಲೇ ನಮ್ಮ K G ಒಡೆಯವ್ರಿಗೆ ಈಗಾಗಲೇ ಸರ್ಕಾರದಿಂದ ಒಂದು ಸರ್ಕಲ್ ಮಾಡಲಿಕ್ಕೆ ಅವರ ಪ್ರತಿಮೆ ಸ್ಥಾಪನೆ ಮಾಡಲಿಕ್ಕೆ ಕೊಟ್ಟಾಗಿದೆ.
Wadiyar, K G Wadiyar.
ಅಲ್ಲಿ ಇದೆ ಅವರಿಗೆ. ಅಲ್ಲಿಂದ ನೋಡಿಕೊಂಡು ಅದು ಅವರನ್ನು ಒಂದು ಸ್ವಲ್ಪ ಕೇಳಬೇಕಾಗತ್ತೆ. ಯಾಕಂದರೆ ಮೊನ್ನೆ ಒಡೆಯರೆಲ್ಲ ಬಂದು ಮಾತಾಡಿ ಹೋಗಿದ್ದಾರೆ. ಅವರನ್ನು ಒಂದು ಸ್ವಲ್ಪ ಕೇಳಿ ನಿಮಗೆ ಈ ಭಾಗದಲ್ಲಿ ಬೇಕು, ಆ ಕಡೆ ಬೇಕು ಕೊಡೋಣ, ಒಂದು ಆ ಕಡೆನೂ ಕೊಡಲಿಕ್ಕೆ ಅವಕಾಶ ಇದೆ, ಅದೇನು ಇಲ್ಲ ಅಂತ ಇಲ್ಲ. ಒಂದು ಒಳ್ಳೆ ಜಾಗ ನಿಮಗೆ ಅಲ್ಲಿ ಮಾಡಿಕೊಡ್ತೀವಿ, ಅದೆಲ್ಲ ಎರಡು ಮಾತಿಲ್ಲ. ಈಶ್ವರಪ್ಪನವ್ರ ನಾಯಕರ ಹೆಸರು ಬರಬೇಕನ್ನೋದು ನಮ್ಮ ಉದ್ದೇಶ ಇದೆ, ಅಲ್ಲಿ ಬರಲಿ. ಹಾಗೆ ಕೆ ಜಿ ಒಡೆಯರ ಪುತ್ಥಳಿನೂ ಸಹ ಅಲ್ಲಿ ಬರಬೇಕು ಅನ್ನೋದೇ ನಮ್ಮ ಉದ್ದೇಶ ಇದೆ.
ಈ, ಈ ತಾಲೂಕಿನಲ್ಲಿ ಜನಸೇವೆ ಮಾಡಿ ಎಂ ಪಿ ಆಗಿದ್ದಂಥವ್ರು ಅವರು, ಅವ್ರದ್ದು ಒಂದು ಸ್ಥಾಪನೆ ಆಗಬೇಕನ್ನೋದು ಎಲ್ಲರ ಆಸೆ ಇದೆ. ಅದನ್ನು ಮಾಡ್ಕೊಡ್ತೇನೆ ಅಂತ ಮಾತನ್ನು ಹೇಳಿ, ನನ್ನಿಂದ ಈ ತಾಲೂಕಿನ ಅಭಿವೃದ್ಧಿ ಜೊತೆಗೆ ನಿಮ್ಮ ಈ ಸಂಸ್ಥೆಗೆ ಏನಾದರೂ ಸಹಕಾರ ಬೇಕಂದರೆ, ಸರ್ಕಾರದ ಸಹಕಾರ ಬೇಕಂದರೆ ಖಂಡಿತ ನಾವು ಕೊಡ್ತೀವಿ. ಇಷ್ಟು ಭರವಸೆ ನಾವು ಕೊಡ್ಬೋದು, ಬಿಟ್ಟರೆ ಬೇರೆ ಏನು ಹೇಳಲಿಕ್ಕೆ ಸಾಧ್ಯ ಇಲ್ಲ. ಇಷ್ಟು ಹೇಳಿ ನಿಮ್ಮ ಸಂಸ್ಥೆಗೆ ಶುಭವಾಗಲಿ, ಶುಭ ಹಾರೈಸಿ ನಿಮ್ಮೆಲ್ಲ ನೂತನ ಪದಾಧಿಕಾರಿಗಳಿಗೆ ಶುಭ ಆಗಲಿ ಅಂತ ಹಾರೈಸ್ತೀನಿ. ನಮಸ್ಕಾರ ಎಲ್ಲರಿಗೂ.
ಮಾಡಬೇಕಾಗ್ತದೆ. ಆ ಚೆಕ್ಗಳನ್ನು ಅಧ್ಯಕ್ಷರು ಈ ಬೆಳ್ಳಿಯ ಪೆನ್ನನ್ನು ಉಪಯೋಗ ಮಾಡುವ ಮೂಲಕ ಆ, ಉಪಯೋಗ ಮಾಡಬೇಕು. ಬೇರೆ ಯಾವುದಕ್ಕೆ ಯೂಸ್ ಮಾಡಲಿಕ್ಕಿಲ್ಲ, ನಿಮ್ಮ ವ್ಯವಹಾರಕ್ಕೆ ಉಪಯೋಗ ಮಾಡಲಿಕ್ಕಿಲ್ಲ. ನಿಮ್ಮ ಈ ಆ, ಶಾಸಕರು ಗೋಪಾಲಕೃಷ್ಣ, ನನ್ನ ತಂದೆ ಹೆಸರು ಕೂಡ ಗೋಪಾಲಕೃಷ್ಣ ಕಲ್ಕೂರ ಅವರು ಈಗಾಗಲೇ ಹೇಳಿದ್ದಾರೆ, ಒಂದು ಲಕ್ಷ ರೂಪಾಯಿ ಕೊಡ್ತಿದ್ದಾರೆ ಅಂದ್ಕೊಂಡು. ಹಾಗೆಯೇ ಶಾಸಕರ ನಿಧಿಗಳಿರ್ತದೆ, ಆ ನಿಧಿಗಳಿಂದ ಬಹುಪಾಲು ದೊಡ್ಡ ದೊಡ್ಡ ಪ್ರಾಜೆಕ್ಟ್ಗಳಿರ್ಬೋದು, ನಿಮ್ಮ ಬಸ್ ಸ್ಟ್ಯಾಂಡ್, ಶೌಚಾಲಯ, ಸ್ಕೂಲ್, ಬೇರೆ ಅಡುಗೆ ಮನೆಗಳು, ಆ, ನಾವು ಕೂಡ ಎಕ್ವಿ ಅಡುಗೆ ಮನೆ ಎಕ್ವಿಪ್ಮೆಂಟ್ ಸಪ್ಲೈಯರ್. ಸೊ ಅದಕ್ಕೆ ಬೇಕಾದ ಒಂದು ಗ್ರ್ಯಾಂಟ್ ಕೊಡುವಾಗ ಒಂದು ಈ ಒಂದು ಎಂಥದ್ದು ಆ ಪ್ರಪೋಸಲ್ ಅದನ್ನು ಕೊಡಬೇಕಾಗ್ತದೆ. ಅದನ್ನು ಅದರ ಸಿಗ್ನೇಚರನ್ನು ಈ ಬೆಳ್ಳಿಯ ಮೂಲಕ ಮಾಡಬೇಕು, ಬೆಳ್ಳಿಯ ಪೆನ್ನ ಮೂಲಕ ಅಂತ ಕೇಳ್ಕೊಳ್ತೇನೆ. ಇದು ಯಾವುದೇ ಗ್ರ್ಯಾಂಟ್ ಇರಲಿ, ಇದಕ್ಕೆ ನಮ್ಮ ಲಯನ್ಸ್ಗೆ ಮಾತ್ರ ಅಲ್ಲ, ಲೈ- ನಿಮ್ಮ ಗ್ರ್ಯಾಂಟ್ಗಳು ಯಾವುದಿದ್ರು ಕೂಡ ಈ ಬೆಳ್ಳಿಯ ಮೂಲಕ ಮ- ಮಾಡಬೇಕಂತ ನಿಮಗೆ ಕೂಡ ಅಭಿನಂದನೆ ಸಲ್ಲಿಸಿದ್ದೇನೆ. ಉಡುಪಿಗೆ ಬರುವಾಗ ನಮ್ಮ ಇಂಡಸ್ಟ್ರಿಗೆ ಒಂದು ಭೇಟಿ ಕೊಡಬೇಕು ಅಂತ ಕೇಳಿಕೊಳ್ತೇನೆ. ಯಾಕೆ ನಮ್ಮ ಗೌರ್ಮೆಂಟ್ ನಮ್ಮ main customer, Karnataka government, Karnataka prison, A M F ಎಲ್ಲ ದೊಡ್ಡ ಕಸ್ಟಮರ್, ಬರಬೇಕು ಅಂತ ಕೇಳಿಕೊಳ್ತೇನೆ. ನಮಸ್ಕಾರಗಳು.
ನೂತನವಾಗಿ ಜವಾಬ್ದಾರಿ ತೆಗೆದುಕೊಂಡ ಎಲ್ಲ ಪದಾಧಿಕಾರಿಗಳಿಗೆ ಸಾಗರ ನಗರಸಭೆ ಹಾಗೂ ವಿವಿಧ ಸಂಘ ಸಂಸ್ಥೆಗಳ ಸದಸ್ಯರು ಗೌರವಿಸಿ ಸನ್ಮಾನಿಸಿದರು. ವೇದಿಕೆಯಲ್ಲಿ ಲಯನ್ಸ್ ಜಿಲ್ಲಾ ಗವರ್ನರ್ ಸುರೇಶ್ ಪ್ರಭು, ಕೆ ರಾಜನ್ ಕಲ್ಕೂರ್, ನಗರಸಭೆ ಅಧ್ಯಕ್ಷೆ ಮೈತ್ರಿ ಪಾಟೀಲ್, ಉಪಾಧ್ಯಕ್ಷೆ ಸವಿತಾ ವಾಸು, ಲಯನ್ ಸಂಸ್ಥೆಯ ಪ್ರಭಾವತಿ, ಶ್ರೀಧರ್, ವಿನಯ್, ಮಹಾಬಲೇಶ್ವರ್, ಅರುಣ್ ಕುಮಾರ್, ಅಶ್ವಿನ್ ಕುಮಾರ್, ಈಳಿ ಶ್ರೀಧರ್, ವಿನಯ್ ಕುಮಾರ್, ಪ್ರಕಾಶ್, ಮೇಜರ್ ನಾಗರಾಜ್ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.